ಇದು ಬಿಗ್ ಬಾಸ್ನ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಎಂದೂ ಆಗದಂಥ ಘಟನೆ ಒಂದು ನಡೆಯಲಿದೆ. ಎಲಿಮಿನೇಷನ್ ಇಲ್ಲದೆ, ಮನೆಯೊಳಗೆ ಯಾವುದೇ ತಪ್ಪುಗಳನ್ನು ಮಾಡದೆ ಚೈತ್ರ ಕುಂದಾಪುರ ಇಮಿಡಿಯೇಟ್ ಆಗಿ ಹೊರಗಡೆ ಬರಲೇಬೇಕಾದಂಥ ಅನಿವಾರ್ಯತೆ ಇದೆ. ಇವತ್ತು ಅಥವಾ ನಾಳೆ ಈ 2 ದಿನಗಳಲ್ಲಿ ಬಿಗ್ ಬಾಸ್ ಮನೆಯಿಂದ ಚೈತ್ರ ಕುಂದಾಪುರ ಹೊರಗಡೆ ಬರೋದು ಪಕ್ಕ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸೊ ಆ ಕಾರಣಕ್ಕಾಗಿ ಈ ವಾರ ಚೈತ್ರನೇ ಮನೆಯಿಂದ ಹೊರಗೆ ಬರೋದ್ರಿಂದ ಯಾವುದೇ ಎಲಿಮಿನೇಷನ್ ಇರೋದಿಲ್ಲ ಅನ್ನೋದು ಕೂಡ ಮಾತು ಕೇಳಿ ಬರ್ತಾ ಇದೆ. ಚೈತ್ರ ಕುಂದಾಪುರ ಇಮಿಡಿಯೇಟ್ ಆಗಿ ಮನೆಯಿಂದ ಎಕ್ಸಿಟ್ ಆಗೋದಕ್ಕೆ ಕಾರಣ ಏನು, ಚೈತ್ರ ಕುಂದಾಪುರ ಮಾಡಿರುವಂಥ ತಪ್ಪಾದ್ರೂ ಏನು, ಅಥವಾ ಆ ಅನಿವಾರ್ಯತೆ ಏನು, ಎಲ್ಲವನ್ನೂ ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದರೆ ಇಲ್ಲಿವರೆಗೂ ನಿಮ್ಮ ಮೆಗಾ ಸುದ್ದಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಸ್, ಚೈತ್ರ ಕುಂದಾಪುರ ಬಿಗ್ ಬಾಸ್ ಮನೆಯಲ್ಲಿ ಅದ್ಭುತವಾಗಿ ಆಟ ಆಡ್ತಾ ಇದ್ದಾರೆ. ಚೈತ್ರ ಕುಂದಾಪುರ ಅಂದಿದ ತಕ್ಷಣ ಎಲ್ಲರೂ ಹೌಹಾರ್ತಾ ಇದ್ದಾರೆ. ಈಗ ಚೈತ್ರ ಕುಂದಾಪುರ ಬಿಗ್ ಬಾಸ್ ಮನೆಯಲ್ಲಿ ಅಕ್ಕ ಅಂತಾನೆ ಫೇಮಸ್ಸು. ಎಲ್ಲರೂ ಚೈತ್ರನ ಅಕ್ಕ ಅಂತಾನೆ ಕರೀತಾ ಇದ್ದಾರೆ. ಇಂಥ ಚೈತ್ರ ಕುಂದಾಪುರ ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಟ ಆಡ್ತಿರುವಾಗ ಟಾಪ್ 5 ಅಲ್ಲಂತೂ ಖಂಡಿತವಾಗಿಯೂ ಇದ್ದೇ ಇರ್ತಾರೆ ಅನ್ನುವಂಥ ಲೆಕ್ಕಾಚಾರವನ್ನು ಕೂಡ ಹಾಕಿಕೊಳ್ಳಲಾಗಿತ್ತು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಆಡ್ತಾ ಇರುವಂಥ ಚೈತ್ರನನ್ನ ಮನೆಯಿಂದ ಹೊರಗಡೆ ಕಳಿಸಿದ್ರೆ TRPಯಲ್ಲೂ ಕೂಡ ಪ್ರಾಬ್ಲಮ್ ಆಗಬಹುದು ಅನ್ನುವ ವಿಚಾರ. ಜೊತೆಗೆ ಕಾಂಟ್ರವರ್ಸಿನೂ ಇದೆ, ಜಗಳನೂ ಮಾಡ್ತಾರೆ ಮತ್ತು ಚೆನ್ನಾಗೂ ಆಟ ಆಡ್ತಾರೆ. ಹೀಗಿರ್ಬೇಕಾದ್ರೆ ಅವ್ರನ್ನ ಯಾಕೆ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅನ್ನೋದು ಪ್ರಶ್ನೆ. ಹಾಗೇನೆ ಬಿಗ್ ಬಾಸ್ನಲ್ಲಿ ಕಿಚ್ಚ ಸುದೀಪ್ ಅವರ ಜೊತೆಗೆ ಅತಿ ಹೆಚ್ಚು ಉಗಿಸ್ಕೊಂಡಿದ್ದು ಅಂತಂದ್ರೆ ಈ ಬಾರಿ ಅದು ಕೂಡ ಚೈತ್ರ ಕುಂದಾಪುರನೇ. ಸೊ ಶನಿವಾರ ಭಾನುವಾರ ಬಂತು ಅಂತಂದ್ರೆ ಚೈತ್ರನ ಹಾಕೊಂಡು ರುಬ್ಬೋದ್ರಲ್ಲಿ ಡೌಟೇ ಇಲ್ಲ. ಸೊ ಹೀಗಿರ್ಬೇಕಾದ್ರೆ ಚೈತ್ರ ಕುಂದಾಪುರ ಇನ್ನೂ ಕೆಲವು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಇರ್ತಾರೆ ಅನ್ನುವಂಥ ಲೆಕ್ಕಾಚಾರವನ್ನು ಹಾಕಿಕೊಳ್ಳಲಾಗಿತ್ತಲ್ಲ, ಆ ಲೆಕ್ಕಾಚಾರ ಇದೀಗ ತಲೆ ಕೆಳಗಾಗಿದೆ. ಸ್ವತಃ ಚೈತ್ರ ಕುಂದಾಪುರನೇ ಮನೆಯಿಂದ ಹೊರಗೆ ಬರಬೇಕಾದಂಥ ಅನಿವಾರ್ಯತೆಯಲ್ಲಿ ಸಿಲುಕಿಕೊಂಡಿದ್ದಾರೆ. ಇದು ಅವರ ಅಭಿಮಾನಿಗಳಿಗೆ, ಅವರ ಆಪ್ತರಿಗೆ ಸಿಕ್ಕಾಪಟ್ಟೆ ಬೇಸರದ ಸುದ್ದಿಯಾಗಿದೆ. ಹೌದು, ಈ ಹಿಂದೆ ಬಿಗ್ ಬಾಸ್ ಮನೆಯಿಂದ ಒಮ್ಮೆ ಹೊರಗಡೆ ಬಂದು ಒಳಗೆ ಹೋಗಿದ್ದು ವರ್ತೂರು ಸಂತೋಷ್ ಮಾತ್ರ. ಅದನ್ನು ಹೊರತುಪಡಿಸಿದ್ರೆ ಇನ್ಯಾರೂ ಆ ಥರ ಹೊರಗಡೆ ಬಂದು ಸ್ವಲ್ಪ ದಿನಗಳ ಕಾಲ ಇದ್ದು ಹೋಗೇ ಇಲ್ಲ. ಇನ್ನು ಮೆಡಿಕಲ್ ಎಮರ್ಜೆನ್ಸಿ ಅಂತ ಮನೆಯಲ್ಲಿ ಏನೋ ಸಮಸ್ಯೆ ಆಗಿದೆ ಅಂತ ಕೆಲವರನ್ನ ಹೊರಗಡೆ ಕಳಿಸಲಾಗಿತ್ತು. ಅದನ್ನು ಹೊರತುಪಡಿಸಿದ್ರೆ ಬಿಗ್ ಬಾಸ್ ಮನೆಯಿಂದ ಬೇರೆ ಕಾರಣಕ್ಕೆ ಸೀಸನ್ ನಡೀತಾ ಇರಬೇಕಾದ್ರೇನೆ ಹೊರಗಡೆ ಬಂದವರು ಯಾರೂ ಇಲ್ಲ. ಆದರೆ ಇದೀಗ ಈ ಸೀಸನ್ನಲ್ಲಿ ಇನ್ನೂ ಒಂದು ಹಿಸ್ಟರಿ ಕ್ರಿಯೇಟ್ ಆಗ್ತಾ ಇದೆ. ಬಿಗ್ ಬಾಸ್ ಸೀಸನ್ ನಡೀತಾ ಇರಬೇಕಾದ್ರೆ ಚೆನ್ನಾಗಿ ಆಟ ಆಡ್ತಿರ್ಬೇಕಾದ್ರೇನೆ ಸ್ಪರ್ಧಿ ಹೊರಗಡೆ ಹೋಗುವಂಥದ್ದು. ಹಾಗಿದ್ರೆ ಚೈತ್ರ ಕುಂದಾಪುರ ಯಾಕೆ ಹೊರಗಡೆ ಹೋಗಬೇಕು, ಅಂಥದ್ದು ಏನಾಯಿತು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಚೈತ್ರ ಕುಂದಾಪುರ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಒಂದು ಕಾಂಟ್ರವರ್ಸಿಯನ್ನ ಮಾಡ್ಕೊಂಡಿದ್ರು. ಜೈಲಿಗೂ ಕೂಡ ಹೋಗಿ ಬಂದಿದ್ರು. ಚೈತ್ರ ಕುಂದಾಪುರ ಮತ್ತು ಟೀಮ್ ಉದ್ಯಮಿ ಗೋವಿಂದ ಪೂಜಾರಿ ಅವರಿಗೆ ಬಿಜೆಪಿ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಕೊಡಿಸೋದಾಗಿ ವಂಚಿಸಿದ್ದಾರೆ ಅನ್ನುವಂಥದ್ದು ಆ ಕೇಸ್ ಆಗಿತ್ತು. ಹೌದು, ಸುಮಾರು ಅನೇಕ ರೀತಿಯಾದಂಥ ವಂಚನೆಗಳನ್ನು ಚೈತ್ರ ಕುಂದಾಪುರ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದ್ರೂ ಕೂಡ ಬಿಗ್ ಬಾಸ್ ಸ್ಪರ್ಧಿ ಚೈತ್ರ ಕುಂದಾಪುರ ಅವರಿಗೆ ಇದೀಗ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಇವರ ಮೇಲೆ ಉದ್ಯಮಿ ಗೋವಿಂದ ಪೂಜಾರಿ ಅವರಿಗೆ ವಿಧಾನಸಭಾ ಬಿಜೆಪಿ ಟಿಕೆಟ್ ಕೊಡಿಸೋದಾಗಿ ವಂಚಿಸಿದ್ದಾರೆ ಅನ್ನುವಂಥ ಗಂಭೀರವಾದಂಥ ಆರೋಪ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಬಂದಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚೈತ್ರ ಅವರು ಕೆಲ ದಿನಗಳ ಕಾಲ ಜೈಲುವಾಸವನ್ನು ಕೂಡ ಅನುಭವಿಸಿದ್ರು. ಚೈತ್ರ ಕುಂದಾಪುರ ಮತ್ತು ಟೀಮ್ ಉದ್ಯಮಿ ಗೋವಿಂದ ಪೂಜಾರಿ ಅವರಿಗೆ ಬಿಜೆಪಿ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಕೊಡಿಸೋದಾಗಿ ವಂಚಿಸಿದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ತನಿಖೆ ನಡೆಸ್ತಾ ಇದ್ದಂಥ ಸಿಸಿಬಿ ಇದೀಗ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದೆ. ಚಾರ್ಜ್ ಶೀಟ್ನೆಲ್ಲ ಸಲ್ಲಿಕೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ಕೋರ್ಟ್ನಲ್ಲಿ ಟ್ರಯಲ್ ಕೂಡ ಇತ್ತು. ಸೊ ಈ ಕೋರ್ಟ್ನಲ್ಲಿ ಟ್ರಯಲ್ ಇದ್ದಂಥ ಸಂದರ್ಭದಲ್ಲಿ ಚೈತ್ರ ನಿನ್ನೆ ಹಾಜರಾಗಬೇಕಾಗಿತ್ತು, ಆದರೆ ವಿಚಾರಣೆಗೆ ಹಾಜರಾಗಿಲ್ಲ. ಟ್ರಯಲ್ಗೆ ಕೋರ್ಟ್ಗೆ ಹಾಜರಾಗದೇ ಇರುವಂಥ ಹಿನ್ನೆಲೆಯಲ್ಲಿ ಚೈತ್ರ ಬರದೇ ಇದ್ರೆ ಕೇಸ್ ಮತ್ತಷ್ಟು ಸ್ಟ್ರಾಂಗ್ ಆಗುವ ಸಾಧ್ಯತೆ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ಇದೇ ಡಿಸೆಂಬರ್ 3ಕ್ಕೆ ನ್ಯಾಯಾಧೀಶರು ಮುಂದೂಡಿದ್ದಾರೆ. ಈ ಸಂದರ್ಭದಲ್ಲಿ ಚೈತ್ರ ಕುಂದಾಪುರ ಡಿಸೆಂಬರ್ 3ಕ್ಕೆ ಬರ್ತಾರಾ ಬರಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದಾಗ ಡಿಸೆಂಬರ್ 3ಕ್ಕೆ ಚೈತ್ರ ಕುಂದಾಪುರ ಹಾಜರಾಗ್ತಾರೆ ಅಂತ ಚೈತ್ರ ಪರ ವಕೀಲರು ವಾದವನ್ನ ಮಾಡಿದ್ದಾರೆ. ಸೊ ಡಿಸೆಂಬರ್ 3ಕ್ಕೆ ಚೈತ್ರ ಕುಂದಾಪುರ ಕೋರ್ಟ್ಗೆ ಹಾಜರಾಗಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ. ಸಿಸಿಬಿ ಚಾರ್ಜ್ ಶೀಟ್ನಲ್ಲಿ ಚೈತ್ರ ಕುಂದಾಪುರ A1 ಆಗಿರುವಂಥ ಹಿನ್ನೆಲೆಯಲ್ಲಿ ಈ ಪ್ರಕರಣದ ಪ್ರಮುಖ ರೂವಾರಿನೇ ಚೈತ್ರ. ಇಲ್ಲಿ 5 ಕೋಟಿಯನ್ನ ವಂಚಿಸಿದ್ದಾರೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪ ಇದೆ. ಜಾಮೀನಿನ ಮೇಲೆ ಹೊರಗಡೆ ಚೈತ್ರ ಇದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಕೇಸ್ ಇತ್ಯರ್ಥ ಕೂಡ ಆಗತ್ತೆ. ಚೈತ್ರಂಗೆ ಜೈಲು ಫಿಕ್ಸಾ ಅಥವಾ ಹೊರಗಿರ್ತಾರ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಸಿಗತ್ತೆ. ಆದರೆ ಡಿಸೆಂಬರ್ 3ಕ್ಕೆ ಇದೀಗ ಮತ್ತೆ ವಿಚಾರಣೆ ಇರೋದ್ರಿಂದ ಚೈತ್ರ ಹಾಜರಾಗಲೇಬೇಕು, ಇಲ್ಲ ಅಂತಂದ್ರೆ ಅರೆಸ್ಟ್ ವಾರೆಂಟ್ ಇಶ್ಯೂ ಆಗುತ್ತೆ. ಆ ಕಾರಣಕ್ಕಾಗಿ ಚೈತ್ರ 3ನೇ ತಾರೀಕು ಬಂದೇ ಬರ್ತಾರೆ ಅನ್ನೋದನ್ನ ವಕೀಲರು ಹೇಳಿದ್ದಾರೆ. ಹೀಗಿರ್ಬೇಕಾದ್ರೆ ಡಿಸೆಂಬರ್ 3ಕ್ಕೆ ಕೋರ್ಟ್ಗೆ ಹಾಜರಾಗಬೇಕು ಅಂತಂದ್ರೆ ಚೈತ್ರ ಹೊರಗಡೆ ಬರಲೇಬೇಕಾದಂತ ಅನಿವಾರ್ಯತೆ ಇದೆ. ಈಗಾಗ್ಲೇನೆ ಚೈತ್ರ ಪರ ವಕೀಲರು ಚೈತ್ರನಿಗೆ ಈ ವಿಚಾರವನ್ನ ತಲುಪಿಸುವಂತ ಕೆಲಸವನ್ನ ಮಾಡಿರ್ತಾರೆ. ಸೊ ಇವತ್ತು ಫ್ರೈಡೆ, ನಾಳೆ ಸ್ಯಾಟರ್ಡೆ, ಸಂಡೇ, ಇನ್ನೇನು 3ನೇ ತಾರೀಕು ಬಂದೇ ಬಿಡುತ್ತೆ. ಸೊ ಆ ಕಾರಣಕ್ಕಾಗಿ ಚೈತ್ರ ಹೊರಗಡೆ ಬಂದು ವಕೀಲರು ಕೊಡುವಂತ ಕೆಲವೊಂದಷ್ಟು ಪೇಪರ್ಸ್ಗಳನ್ನ ಚೆಕ್ ಮಾಡಬೇಕಾಗತ್ತೆ, ಸಹಿ ಹಾಕಬೇಕಾಗತ್ತೆ, ಕಾನೂನಾತ್ಮಕವಾಗಿ ಎಲ್ಲವನ್ನ ನೋಡ್ಕೊಳ್ಬೇಕಾಗತ್ತೆ ಅಂತಂದ್ರೆ ಒಂದು ದಿನಗಳ ಮುಂಚಿತವಾಗಿ ಬರಬೇಕಾಗತ್ತೆ. ಆ ಕಾರಣಕ್ಕಾಗಿ ಚೈತ್ರ ಕುಂದಾಪುರ ಇವತ್ತು ಅಥವಾ ನಾಳೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋದು ಫಿಕ್ಸು. ಬಟ್ ಹೊರಗಡೆ ಬಂದ್ಮೇಲೆ ಮತ್ತೆ ವಾಪಸ್ ಹೋಗ್ತಾರಾ ಅಥವಾ ಹೋಗಲ್ವಾ ಅನ್ನೋದು ಪ್ರಶ್ನೆ. ಯಾಕಂದ್ರೆ ಕೆಲವು ದಿನಗಳ ಹಿಂದೆ ಡಾಕ್ಟರ್ನ ಭೇಟಿ ಮಾಡೋದಕ್ಕೆ ಅವರ ಹೆಲ್ತ್ ಅಪ್ಸೆಟ್ ಆಗಿ ಹೊರಗಡೆ ಬಂದಂತ ಚೈತ್ರ ಒಳಗಡೆ ಹೋಗಿ ಏನೇನೋ ಕತೆ ಬಿಟ್ಟು ಕಿಚ್ಚ ಸುದೀಪ್ ಕೈಯಲ್ಲಿ ಬಾಯಿಗೆ ಬಂದಂಗೆ ಬೈಸ್ಕೊಂಡಿದ್ರು. ಈಗ ಮತ್ತೊಮ್ಮೆ ವಕೀಲರನ್ನ ಭೇಟಿ ಮಾಡಬೇಕು, ಕೋರ್ಟ್ಗೆ ಬರಬೇಕು ಅಂತ ಬಂದು ಇನ್ನು ಮತ್ತೆ ವಾಪಸ್ ಮನೆ ಒಳಗೆ ಹೋದ್ರೆ ಇನ್ನೇನೆಲ್ಲ ರಾದ್ಧಾಂತ ಮಾಡ್ತಾರೆ ಅಂತ ಬೆಟರ್ ಇವರನ್ನ ಹೊರಗಡೆ ಉಳಿಸೋದೇ ಬೆಸ್ಟ್ ಅನ್ನುವಂಥ ನಿರ್ಧಾರಕ್ಕೆ ಬರ್ತಾರಾ ಅನ್ನೋದು ಪ್ರಶ್ನೆ ಕಾದ್ ನೋಡಬೇಕು. ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಬಹುದು.